ಏ hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದಾರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ನನ್ನ ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತೆ ಇವತ್ತು ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ, ನಮ್ಮ Davangere Hindu Mahaganapati twenty twenty five ಮೊದಲ ಪೂಜೆ ಧ್ವದ ಧ್ವಜದ
ಅಷ್ಟೇ.
ಧ್ವಜಸ್ತಂಭದ ಪೂಜೆ ನಡೀತಾ ಇದೆ. ಸೊ ಇವಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಗೈಸ್, ನಾನು ಹಿಂದೆ ನೋಡ್ಬೋದು ನೀವು. ಸೊ ಈಗ ಅದ್ರ ಪೂಜೆ ಎಲ್ಲ ನಡೀತಾ ಇದೆ. ಸೊ ಏನೇನಾಗುತ್ತೆ, ಯಾರ್ಯಾರು ಬರ್ತಾರೆ, ಅದ್ರ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಆಗಿರುತ್ತೆ. ಸೊ ಯಾರ್ಯಾರೆಲ್ಲ ಹಿಂದೂ ಮಹಾಗಣಪತಿ ಅಪ್ಡೇಟ್ಗಾಗಿ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಇಲ್ಲಿ ಬರ್ತಾ ಇದೆಯಲ್ಲ ಇನ್ಸ್ಟಾಗ್ರಾಮ್ ಪೇಜು, ಅಲ್ಲೂ ಕೂಡ ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಗೈಸ್, ಅಲ್ಲಿ ಹೋಗೋಣ, ಏನೇನಾಗುತ್ತೆ ಅಂತ ಎಲ್ಲ ಶೇರ್ ಮಾಡ್ತೀನಿ. ಬನ್ನಿ ಗೈಸ್, ಅಲ್ಲಿ ಪೂಜೆ ಸಿದ್ಧತೆ ನಡೀತಾ ಇದೆ, ತೋರಿಸ್ತೀನಿ.
ಇನ್ನೊಂದು ಕೊಬ್ಬರಿ ಇಡು. ಇವಕ್ಕೊಂದೊಂದು ಹಿಂಗೆ ಇಟ್ಟು ಕಾಯಿ ಮೇಲೆ ಇಡು. ಅಭಿ ಬಾಳೆಹಣ್ಣು ತಗೋರೆ. ಹಾಂ, ಎಣ್ಣೆ ಹಾಕಿ ಒಳಗೆ ಇಟ್ಬಿಡ್ತೀವಿ.
ಇವಾಗ ನಾನು ಹಿಂದೆ ನೋಡ್ತಾ ಇದ್ದಾರೆ, ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಬಂದಿದ್ದಾರೆ, ಇವಾಗ ನಡೀತಾ ಇದೆ ಗೈಸ್.
ಶ್ರೀ ಗುರವೇ ನಮಃ. ಓಂ ಗಣನಾಥ ಸರಸ್ವತೀಂ ರವಿಶುಕ್ರ ಬೃಹಸ್ಪತ್ಯಾಮುಖೇ ರುದ್ಧಾ ಕಂಠೇ ವಿಷ್ಣುರ್ಮಾರುತಃ ಮೂಲೆ ತತ್ರ ಬ್ರಹ್ಮ
ಚಾಕು ಐತೆ ನೋಡಿ, ಇಲ್ಲೇ ಇಲ್ಲ ಐತಿ ಈಗ. ಚಾಕು ಐತೆ ನೋಡು.
ಹಾಂ ಸರ್, ಹಾಂ ಬನ್ನಿ ಸರ್.
ಮಧ್ಯೆ ಮಾತೃ ಗಣಾಕೃತಃ ಪುಷತೋ ಸಾಗರ ಸರ್ವೇ ಸಪ್ತದ್ವೀಪಾಸುಂದರಃ ಋಗ್ವೇದೋ ಯಜುರ್ವೇದೋ ಕಲಶमध्ये ಗಂಗಾದೇವತಾ ಸನ್ನಿಧತ್ವಂ ಸನ್ನಿಧತ್ವಂ ಸಮಿಧತ್ವಂ ಸ್ವಾಹಾ.
ಸೋಷದುಪಗಾಶಿ ತತ್ರ ವತ್ಸಾಮ ಗೀಯಮಾನಂ ಅಭಿರಾಧಸಾ ಜುಗುರುತ ಆನೋ ಪರದಕ್ಷಿಣೇನಾಭಿಸವ್ವೇನ ಪ್ರಮೃಷ.
ಶತಪಗಾಸಿಸಸ್ರವತ್ಸಾಮಗೀಯಮಾನಂ ಅಭಿರಾಧಸಾ ಜುಗುರತ ಪ್ರದಕ್ಷಿಣೇನಾಭಿಸಂವೇನ ಪ್ರಮೃಷ ದಶಾಂಗುಲಾಂ ಪುರುಷ ಏವೇದಂ ಸರ್ವಂ.
ಮುಹೂರ್ತಮಸ್ತು ಓಂ ಸರ್ವಮಂಗಲದಾತಾರೋ ಪಾರ್ವತಿ ಪರಮೇಶ್ವರೋ ಗಣೇಶ ಸಂಯುಕ್ತೋ ವಂದೇ.
ಗಣಪತಿ ಹದಿನ ಹದಿನಾರು ಅಡಿ ಗಣಪತಿ ಇದೆ. ಐದು ಮುಖ ಪಂಚಮುಖ ಗಣಪತಿ ಈ ಬಾರಿ ಅದೇ ಆರ್ಡರ್ ಕೊಟ್ಟಿದ್ದೀವಿ ನಾವು. ಯಾಕೆಂದರೆ ಅದು ಈ ವಿಶೇಷವಾದ ಗಣಪತಿ ಪಂಚಮುಖಿ ಗಣಪತಿ ನಾವು ಈ ಸರಿ ಕೊಡಲೇಬೇಕು ಅಂತ ಆರು ತಿಂಗಳ ಮುಂಚೆ ನಿರ್ಣಯ ಆಗಿತ್ತು. ಅದೇ ರೀತಿ ಪಂಚಮುಖಿ ಗಣಪತಿ ಕೊಟ್ಟಿದ್ದೀವಿ. ಭಾಳ ಚೆನ್ನಾಗೂ ಇದೆ ಗಣಪತಿ ಈ ಸರಿ. ಭಾಳ ಅದ್ಧೂರಿಯಾಗಿ ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ನಡೆಯಲಿದೆ ಅಂತ ನಾನು ಹೇಳ್ತೀನಿ.
ಈ ಗಣಪತಿ ವರ್ಷ ವರ್ಷ ಹೆಚ್ಚು ಜನ ಬರ್ಲಿಕ್ಕೆ ಹೋಗ್ಲಿಕ್ಕೆ ಬಹಳಷ್ಟು ಜನ ಬರ್ತಾರೆ, ಬೇರೆ ಬೇರೆ ಹಳ್ಳಿಗಳಿಂದ ಬರ್ತಾರೆ. ಸೊ ಅವ್ರಿಗೆಲ್ಲ ಯಾವ ವ್ಯವಸ್ಥೆಗಳನ್ನ ಮಾಡ್ಬೇಕಂತ?
ಈಗ ದಾವಣಗೆರೆಯಲ್ಲಿ ಹೈಸ್ಕೂಲ್ ಮೈದಾನ ವಿಶಾಲವಾಗಿದೆ. ಈ ಬಾರಿ ಎಲ್ಲ ರೀತಿಯ ಅನುಕೂಲತೆ ಮಾಡಿಕೊಡ್ತೀವಿ ಗಣಪತಿ ದರ್ಶನಕ್ಕಾಗಿ. ಮುಂದಿನ ಮುಂದಿನ ದಿನಗಳಲ್ಲಿ ಅದು ಬೇರೆ ರೀತಿಯಲ್ಲಿ ನಾವು ಏನು ಮಾಡಬೇಕು ಅನ್ನೋದಕ್ಕೆ ನಿಮಗೆ ಇನ್ನೂ ಕಾಲಾವಕಾಶಗಳಿದೆ, ನಾನು ಹೇಳ್ತೀನಿ ನಿಮಗೆ. ಈ ಸರಿ ಎರಡು ಬಸ್ ಸ್ಟ್ಯಾಂಡ್ ಇದ್ವು, ಎರಡು ಬಸ್ ಸ್ಟ್ಯಾಂಡ್ ಶಿಫ್ಟ್ ಆಗಿದ್ದಾವು. ಹೈಸ್ಕೂಲ್ ಮೈದಾನ ಭಾಳ ವಿಶಾಲವಾಗಿದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಸಂಜೆ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ, ಬಂದಂಥವ್ರಿಗೆ ಕೂರಕ್ಕೆ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೂಪುರೇಷೆಗಳಲ್ಲಿ ಮಾಡೋದು?
ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಬೇಕು ಅಂತ ನಮ್ಮ ಟ್ರಸ್ಟಿಂದ ಯಾವುದೇ ತೀರ್ಮಾನಗಳಾಗಿಲ್ಲ. ಆದರೆ ನಾನು ಖಂಡಿತ ನಿಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ತೀನಿ.
ಸೊ ಈ ವರ್ಷದ ಜನರಿಗೆಲ್ಲ ಸಾಕಷ್ಟು ಕ್ರೇಜ್ ಕೊಡುವಂತ ಹಿಂದೂ ಮಹಾಗಣಪತಿ ಹಬ್ಬ. ಸೊ ಎಲ್ಲೆಲ್ಲ ಡಿ ಜೆ ವ್ಯವಸ್ಥೆಗಳು ಯಾವ ರೀತಿ ಅದೇನಾದ್ರು ಮಾಹಿತಿ
ಇನ್ನು ಇನ್ನೂ ಅದಕ್ಕೆ ಕಾಲಾವಕಾಶ ಸಾಕಷ್ಟಿದೆ. ಇನ್ನೂ ಒಂದೂವರೆ ತಿಂಗ್ ಒಂದು ಇನ್ನೂ ನಲವತ್ತೈದು ಇನ್ನು ನಲವತ್ತು ದಿನ ನಲವತ್ತು ದಿನ ಇದೆ ಗಣಪತಿ ಪ್ರತಿಷ್ಠಾಪನೆಗೆ. ಅದು ಪ್ರತಿಷ್ಠಾಪನೆ ಆದ ನಂತರ ನಾವು ವಿಸರ್ಜನೆ ಕಾರ್ಯಕ್ರಮದ್ದು ಡೇಟ್ ಆಗಲಿ ಅಥವಾ ಹೊಸ ಏನು ಡಿ ಜೆಗಳದ್ದು ಮುಂದಿನ ಮುಂದಿನ ದಿನಗಳು ಹೇಳ್ತೀನಿ ನಾನು.
ನಾಗರಿಕರಿಗೆಲ್ಲರಿಗೂ ಏನು ಹೇಳ್ತಾರೆ? ಸೊ ಈ ವರ್ಷ
davangere ಜಿಲ್ಲೆ Karnataka ಜನತೆ ಈ ಸರಿ ಭಾಳ ವಿಶೇಷವಾದ ಪೆಂಡಲ್ ನಿರ್ಮಾಣ ಆಗಲಿದೆ. ಎಲ್ಲರೂ ಬಂದು ನೋಡ್ಲಿಕ್ಕೆ ಒಂದು ಅವಕಾಶ ಇದೆ. ಉತ್ತರ ಭಾರತದ ದೇವಸ್ಥಾನಗಳೇ ಆಗಿರೋದ್ರಿಂದ ಇಲ್ಲಿ ನಮ್ಮ ಎಲ್ಲ ಜನಗಳು ಹೋಗಿ ನೋಡ್ಲಿಕ್ಕೆ ಆಗಲ್ಲ. ಅದು ಆ ಕಾರಣಕ್ಕಾಗಿ ನಾವು ದಾವಣಗೆರೆಯಲ್ಲಿ ಮಾಡ್ತಿರೋದು. ಅದು ಬಿಟ್ಟರೆ ನಾವು ಇಲ್ಲಿ ದಾ Karnataka ದ ಎಲ್ಲ ಟೆಂಪಲ್ಗಳಿದಾವು, ಕೆ ಸರ್ಕಾರ ಉಚಿತ ಬಸ್ ಕೊಟ್ಟಿದ್ದು ನೋಡ್ತಾರೆ. ಬಟ್ ನಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿ ಭಾಳ ಹಿಂದುಳಿದವರಿದ್ದಾರೆ, ಎಲ್ಲರೂ ಉತ್ತರ ಭಾರತಕ್ಕೆ ಹೋಗಿ ನೋಡೋಕ್ಕಾಗಲ್ಲ. ಇಲ್ಲಿ ನೋಡ್ಲಿ ದಾವಣಗೆರೆಯಲ್ಲಿ ಅಂದ್ರೆ ಮಾಡ್ತಿದ್ದೀವಿ ಆ ಕಾರ್ಯಕ್ರಮಗಳು.
thank you
ಧನ್ಯವಾದ.
sir. ಹೇಳಿ.
ಪ್ರತಿ ವರ್ಷದಂತೆ ಹಿಂದೂ ಮಹಾಸಭಾ ಹಿಂದೂ ಮಹಾಗಣಪತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜೊಳ್ಳಿ ಗುರುವರ ನೇತೃತ್ವದಲ್ಲಿ ತಾವೆಲ್ಲರೂ ಕೂಡ ಈಗ ನೋಡಿದ್ದೀರಿ ಯಾವ್ಯಾವ ರೀತಿಯ ಒಂದು ವೈಶಿಷ್ಟ್ಯತೆ ಹಬ್ಬವನ್ನು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಈ ಸರಿ ವಿಶಿಷ್ಟವಾದ ರೀತಿಯಲ್ಲಿ ನಮ್ಮ ಅಧ್ಯಕ್ಷ ಹೇಳಿದ ಹಾಗೆ ಬದರಿನಾಥನ ದೇವಸ್ಥಾನದ ಒಂದು ಸ್ವರೂಪವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಇದಕ್ಕೀಗಾಗಲೇ ಏಳು ವರ್ಷಗಳ ಕಾಲ ಹೆಚ್ಚು ನಮಗೆ ಜನತೆ ಸಹಕಾರವನ್ನು ಕೊಟ್ಟಿದ್ದೀರಿ. ಮುಂದೆನೂ ಕೂಡ Karnataka ರಾಜ್ಯ, davangere ಜಿಲ್ಲೆ, davangere ನಗರದ ಜನತೆ ಹೆಚ್ಚಿನದಾಗಿ ನಮಗೆ ಸಹಕಾರ ಕೊಡೋದ್ರ ಮುಖಾಂತರ ಈಗ ತಾನೇ ಗಣಪತಿ ಹಬ್ಬ ಪ್ರಾರಂಭವಾಗಿದೆ. ಅಧ್ಯಕ್ಷರ ನೇತೃತ್ವದಲ್ಲಿ ಧ್ವಜಸ್ತಂಭವನ್ನು ಉದ್ಘಾಟನೆ ಮಾಡೋದ್ರ ಮುಖಾಂತರ ನಾವಿವತ್ತು ಆರಂಭ ಮಾಡಿದ್ದೇವೆ. ಪ್ರತಿಯೊಬ್ಬರು ಕೂಡ ಭಕ್ತಾದಿಗಳು, ಸರ್ವ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ನಾವು ಇವತ್ತವರೆಗೂ ನಮ್ಮ ಅಧ್ಯಕ್ಷರ ನೇತೃತ್ವ ನಡೆಯತಕ್ಕಂಥ ಎಂಟನೇ ವರ್ಷದ ಒಂದು ವಿನಾಯಕ ಮಹೋತ್ಸವಕ್ಕೆ ಯಾವುದೇ ಒಬ್ಬ ಸಾರ್ವಜನಿಕರಿಂದ ಒಂದು ರೂಪಾಯಿನೂ ನಾವು ಯಾವತ್ತೂ ಕೂಡ ಕಲೆಕ್ಟ್ ಮಾಡಿಲ್ಲ. ನಾವೇ ಟ್ರಸ್ಟ್ನವರಾಗಿರೋದು ಮತ್ತು ಅದರ ಮೇಲೆ ಬರ್ತಕ್ಕಂಥ ಖರ್ಚನ್ನು ಅಧ್ಯಕ್ಷರೇ ಸ್ವತಃ ಮಾಡ್ತಾ ಬಂದಿದ್ದಾರೆ. ಇವತ್ತು ವಿಶಾಲತೆವಾದ ಮನಸ್ಸನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಗಣಪತಿ ಹಬ್ಬ, ಬಾಲಗಂಗಾಧರ ತಿಲಕ್ ಅವರು ಮಾಡಿರ್ತಕ್ಕಂಥ ಹಬ್ಬವನ್ನು ಆಚರಣೆ ಮಾಡ್ಕೋಬೇಕು. ಹಿಂದೂ ಸಂಪ್ರದಾಯವಾಗಿರ್ತಕ್ಕಂಥ ದೊಡ್ಡ ಹಬ್ಬ ಇವತ್ತು ನಮ್ಮ ಹಬ್ಬವನ್ನು, ಗಣಪತಿ ಹಬ್ಬವನ್ನು ಮಾಡೋದ್ರ ಮುಖಾಂತರ ಧರ್ಮವನ್ನು ಎತ್ತಿ ಹಿಡಿಯುವ ಕೆಲಸವನ್ನು ನಮ್ಮ ಹಿಂದೂ ಮಹಾಗಣಪತಿ ಮಾಡ್ತಾ ಇದೆ. ಅದಕ್ಕಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, davangere ಜಿಲ್ಲೆಯ ಜನತೆ ಮತ್ತು Karnataka ರಾಜ್ಯದ ವಿವಿಧ ಮೂಲೆಗಳಿಂದ ಇಲ್ಲಿ ಆಗಮಿಸಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ರೀತಿ ಗಣಪತಿ ಹಬ್ಬಕ್ಕೆ ನಮಗೆ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ತಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ.